ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರದಲ್ಲಿ ಎಲ್ಲರ ಅಂಬೇಡ್ಕರ್ ನಾಟಕ ಪ್ರದರ್ಶನ ನಡೆಯಿತು. ಬನ್ನಿ ಕೇಳೋಣ.
ನಡೆಯುತ್ತೇವ ನಾವು, ನಡೆಯುತ್ತೇವ ನಾವು, ನಡೆದೇ ನಡೆಯುತ್ತೇವ. ಬಾಬಾ ಸಾಹೇಬರ ಮಾರ್ಗದಿ ನಡೆದು ಬೌದ್ಧರಾಗುತ್ತೇವ, ಭಾರತ ಬೌದ್ಧ ಮಾಡುತ್ತೇವ.
ಜಾತಿ ಇಲ್ಲದ ನ್ಯಾಯ ನೀತಿಯ ಧಮ್ಮ ಸೇರುತ್ತೇವ.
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 ಪ್ರಜ್ಞಾಶೀಲ ಕರುಣೆ ಮೈತ್ರಿಯ ನಾಡ ಕಟ್ಟುತ್ತೇವ.
ಪ್ರಬುದ್ಧ ನಾಡ ಕಟ್ಟುತ್ತೇವ. ಪ್ರಜ್ಞಾಶೀಲ ಕರುಣೆ ಮೈತ್ರಿಯ ನಾಡ ಕಟ್ಟುತ್ತೇವ. ಪ್ರಬುದ್ಧ ನಾಡ ಕಟ್ಟುತ್ತೇವ. ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರಳು ಇರಲಿ ನಮಗೆ ನಿಮ್ಮ ನೆರಳು.
ಜಯ ಜಯ ಹೇ ಸ್ವಾಭಿಮಾನಿಗಳೇ,
ಮೀಸಲ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಮೀಸಲ ಸಮರ ಸಿಂಹಗಳೇ.
ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿ ಬದುಕಿದವರ,
ಕನ್ನ ಹಾಕಿ ಬದುಕಿದವರ,
ಸತ್ಯದ ಸಂಕೋಲೆ ಹಾಕಿ ಸುಳ್ಳುಗಳನ್ನು ಬಿತ್ತಿದವರ,
ಸುಳ್ಳುಗಳನ್ನು ಬಿತ್ತಿದವರ,
ದಗಾಕೋರ ದೊರೆಗಳಾಗಿ ಧರೆಗೆ ಬೆಂಕಿ ಹಚ್ಚಿದವರ,
ಧರೆಗೆ ಬೆಂಕಿ ಹಚ್ಚಿದವರ,
ರುಂಡಗಳನ್ನು ಚೆಂಡಾಡಿದ
ಚರಿತ್ರೆಯ ಸೃಷ್ಟಿಗಳೇ.
ಆರಾಮವಾಗಿ ನಮ್ಮ ಜೀವನ ಸಾಗಿಸ್ತೋರು. ನಾವು ಬಾಬಾ ಸಾಹೇಬ್ ಹೇಳಿದಂತ ಬೌದ್ಧ ಧರ್ಮದಲ್ಲಿ ನಾವು ನಡೀತಾ ಇದ್ದೇವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಶ್ರೀಲಂಕಾದಲ್ಲಿ ಒಂದು ಅಧಿವೇಶನದಲ್ಲಿ ಹೇಳ್ತಾರೆ, ನೀವು ಭಾರತದಲ್ಲಿರುವಂತ ನನ್ನ ಜನಾಂಗಗಳು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರೆ ನಿಮ್ಮ ಜೊತೆಯಲ್ಲಿ 56 ಕಂಟ್ರಿ ನಿಂತುಕೊಳ್ತವೆ ಅಂತ ಅಂಬೇಡ್ಕರ್ ಹೇಳ್ತಾರೆ. ಇವತ್ತು ಭಾರತದಲ್ಲಿ ಇರುವಂತ ಬೌದ್ಧರಿಗೆ ಅನ್ಯಾಯ ಆದ್ರೆ ಯಾವ ದೇಶದವರು ಧ್ವನಿ ಎತ್ತಾ ಇಲ್ಲ ಬೌದ್ಧ ಕಂಟ್ರಿಗಳು. ಯಾಕಪ್ಪ ಅಂದ್ರೆ ಭಾರತದಲ್ಲಿ ಇರುವಂತ ಜನಾಂಗ ಯಾರು ಬುದ್ಧಿಸ್ಟ್ ಅಲ್ಲ, ಅವ್ರು ಬುದ್ಧಿಸ್ಟ್ ಅಂತ ಹೇಳ್ಕೋತಾರೆ ಅಂತ ಆ ಕಂಟ್ರಿಗಳಂತ ಹೇಳ್ತಾ ಇದ್ದೇವೆ. ಅದಕ್ಕಾಗಿ ನಾವು ಜಾತಿ ಜನಸಂಖ್ಯೆ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡೋದಾದ್ರೆ ನಮ್ಮ ದೇಶದ ಬೌದ್ಧರಿಗೆ ಅನ್ಯಾಯ ಆದ್ರೆ ನಮ್ಮ ಜೊತೆಯಲ್ಲಿ 56 ಕಂಟ್ರಿ ಸಂಬಂಧವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟು ಹೋಗಿದ್ದಾರೆ ಬಂಧುಗಳೇ. ಆದ್ರೆ ನಾವು ತೋರಿಕೆಗಾಗಿ ಬುದ್ಧನನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಪಾಲನೆ ಮಾಡ್ತಾ ಇದ್ದೇವೆ. ಆದ್ರೆ ಜಾತಿ ಜನಗಣತಿಯಲ್ಲಿ ನಾವು ಬೌದ್ಧ ಹೊಲೆ ಅಂತ ಯಾರು ಬರ್ಸಕ್ ಇವತ್ತಿಗೂ ಕೂಡ ಹಿಂದೇಟಾಗ್ತಿದ್ದೇವೆ. ಅದಕ್ಕಾಗಿ ಇನ್ನು ಮುಂದಾದರೂ ಕೂಡ ಈ ಸಮಾಜಕ್ಕಾಗಿ ಈ ಭಾಗದಲ್ಲಿ ಕೆಲಸ ಮಾಡಿರುವಂತಹ ತಾತೇರಾವ್ ಕಾಂಬ್ಳೆ ಸರ್ ಕೂತಿದ್ದಾರೆ, ನನಗೆ ಬಹಳ ಖುಷಿ ಆಗುತ್ತೆ. ಯಾಕಪ್ಪ ಅಂದ್ರೆ ಸಮಾಜ ಅನೇಕ ನೋವುಗಳನ್ನು ನೋಡಿದಂತವ್ರು ಅವರು. ಇವತ್ತು ಮುಂಬರುವ ದಿನಗಳಲ್ಲಿ ನಮ್ಮ ಸಮಾಜದ ಪರಿಸ್ಥಿತಿ ಏನಾಗ್ತಾ ಇದೆ, ಇವತ್ತು ನಮಗೆ ಯಾರಿಗೂ MA PhD ಮಾಡಿದ್ರೆ ನೌಕರಿ ಸಿಗ್ತಾ ಇಲ್ಲ. ಇವತ್ತು ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೊಂಟಿದೆ ಅಂದ್ರೆ ಅದೇ ಹಿಂದಿನ ಮಟ್ಟಕ್ಕೆ ಹೊಂಟಿದೆ. ಅದಕ್ಕಾಗಿ ನಾವೆಲ್ಲರೂ ಸಬಲರಾಗ್ಬೇಕಂದ್ರೆ ಬಾಬಾ ಸಾಹೇಬ್ರ ಕ್ರಾಂತಿ ಜೊತೆಯಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಶಾಂತಿಯ ಧರ್ಮ ಕೂಡ ನಾವು ಪಾಲನೆ ಮಾಡಿದ್ರೆ ಅವಾಗ ಬಾಬಾ ಸಾಹೇಬ್ರ ಕನಸಿನ ಪ್ರಬುದ್ಧ ಭಾರತ ಮಾಡಲು ನಾವೆಲ್ಲರೂ ಅಣು ಆಗ್ತೇವೆ ಅಂತ ಹೇಳುತ್ತಾ, ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲಿ ಬರೆಯುವೆವು.
ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲಿ ಬರೆಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಹಿಡಿಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಹಿಡಿಯುವೆವು. ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ. ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಸೊ ಯಾರ್ಯಾರ ಅತಿಥಿಗಳನ್ನ ನಾವು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ತಾವೆಲ್ಲರೂ ಅತಿಥಿಗಳಾಗಿದ್ದೀರಿ. ಪೂಜ್ಯ ಬೆಲ್ದಾಳ್ ಅಪ್ಪರು ಬಂದಿದ್ದಾರೆ, ಅವರು ಸಹ ವೇದಿಕೆ ಮೇಲೆ ಬರಬೇಕು. ನಮ್ಮ ಆಯೋಜಕರು ದಯವಿಟ್ಟು ಈ ಒಂದು ಬಾಬಾ ಸಾಹೇಬರ ಇವತ್ತು ಮಾಲಾರ್ಪಣೆ ಮಾಡುವುದರೊಂದಿಗೆ ಇಲ್ಲಿ ವೇದಿಕೆ ಕಾರ್ಯಕ್ರಮ ಇಷ್ಟು ಎಲ್ಲರೂ ಯಾರನ್ನ ಪರೇಶಾನ್ ಆಗಿರ್ಬೇಕು, ಇಷ್ಟು ಮಂದಿ ಮಾತಾಡ್ತಾರಂತ. ಇಲ್ಲಿ ಯಾರು ಮಾತಾಡೋರಲ್ಲ, ಮಾತಾಡಿದ್ದು ಕಾರ್ಯ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ನಾಟಕವನ್ನು ನೋಡಲಿಕ್ಕೆ ತಾವೆಲ್ಲ ಬಂದಿದ್ದಾರೆ ಬಂಧುಗಳೇ. ಹಾಗಾಗಿ ಇದು ಒಂದು ಐತಿಹಾಸಿಕ ಕ್ಷಣ ಬೀದರ್ ಜಿಲ್ಲೆಯಲ್ಲಿ ಬಸವನಾಡಿನಲ್ಲಿ ನಾವೆಲ್ಲರೂ ಸೇರ್ಕೊಂಡು, ಪೂಜ್ಯರು ಸೇರ್ಕೊಂಡು ಹೇಗೆ ಸಂವಿಧಾನ ವಚನ ಬಾಬಾ ಸಾಹೇಬರ ಸಂವಿಧಾನದಂತೆ ನಾವೆಲ್ಲರೂ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಏಕವಾಗಿ ನಮ್ಮ ಇನ್ನೊಬ್ಬರು ಪ್ರಸಾರ ಫೌಂಡೇಶನ್ ಜೊತೆಯಲ್ಲಿ ನಮ್ಮ ಎಲ್ ಜನಾರ್ದನ್ ಸರ್ ಹೈದರಾಬಾದ್ ಅವರು ಬರಬೇಕು. ಮತ್ತೆ ಇವತ್ತೆಲ್ಲರಿಗೂ ಗೊತ್ತಿರಬೇಕು, ಇವತ್ತು 4 ಏಪ್ರಿಲ್ ಅಲ್ಲ, आज बाबा साहब अंबेडकर का मैरिज एनिवर्सरी भी है। तो ये प्रोग्राम इसके लिए आयोजन किया है। 700 ಪ್ರದರ್ಶನಗಳನ್ನ ಕಂಡಂತ ಅದ್ಭುತ ನಾಟಕ ಭಾರತದಲ್ಲಿ ಯಾವ್ದಾರ ಇದೆ ಅಂದ್ರೆ ಅದು ಎಲ್ಲರ ಅಂಬೇಡ್ಕರ ಸಂಘಂ ಶರಣಂ ಗಚ್ಛಾಮಿ ಬಂಧುಗಳು. ಸೊ ಹಾಗಾಗಿ ಈ ಒಂದು ಪ್ರಥಮ ಪ್ರಯತ್ನ ಇದೆ. ಏನಂದ್ರೆ ಪ್ರಥಮ ಪ್ರಯತ್ನದಲ್ಲಿ ಶ್ರೀಮತಿ ಗೀತಾ ಅವರು ವೇದಿಕೆ ಮೇಲೆ ಬರಬೇಕು, ಪಂಡಿತ್ ಚಿದ್ರಿ ಅವರು, ಈ ಒಂದು ಪ್ರಯತ್ನ ಏನಿದೆ ಅಂದ್ರೆ ಎಲ್ಲ ನನ್ನ ಗಣ್ಯರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ. ಇದು 700 ಪ್ರದರ್ಶನ ತೆಲುಗು ಮೇ ಆಗಿದೆ, ತೆಲುಗುದಾಗಿದೆ. ಅದಕ್ಕೆ ತೆಲಂಗಾಣ ಸರ್ಕಾರ ಮತ್ತು ಆಂಧ್ರ ಪ್ರದೇಶ ಸರ್ಕಾರ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿ ಇಡೀ ಆಂಧ್ರದಂತೆ ತೆಲಂಗಾಣದಂತೆ ಈ ಒಂದು ಕಾರ್ಯಕ್ರಮ 700 ವರ್ಷ ಪ್ರದರ್ಶನ ಕಂಡಿದ್ದ ತೆಲುಗು ನಾಟಕವನ್ನ ನಾವು ಪ್ರಪ್ರಥಮವಾಗಿ ಒಂದು ಪ್ರಯತ್ನ ಮಾಡಿದ್ದೇವೆ ಕನ್ನಡದಲ್ಲಿ. ನೀವೆಲ್ಲರಿಗೆ ಮತ್ತು ಇಲ್ಲಿ ಕನ್ನಡದ ಶಿವಶರಣಪ್ಪ ವಾಲಿಯರಿದ್ದಾರೆ. ಯಾವ್ದಾರ ವ್ಯಾಕರಣ ಒಂದು ಭಾಷೆಯಲ್ಲಿ ಏನಾದರೂ ತಪ್ಪಾದ್ರೆ ನಾನು ನಿಮಗೆ ಆಯೋಜಕರ ಪರವಾಗಿ ಮೊದಲೇ ಕ್ಷಮೆ ಕೇಳ್ತಾ ಇದ್ದೇನೆ. ಏಕೆಂದ್ರೆ ಪ್ರಪ್ರಥಮ ಈ ಪ್ರಯತ್ನ ಇದೆ. ಹಾಗಾಗಿ ಈ ಪ್ರಯತ್ನಕ್ಕೆ ನೀವೆಲ್ಲರೂ ಸಹಕಾರ ನೀಡಬೇಕು ಅಂತ ನಿಮ್ಗೆ ನಾನು ಕೇಳ್ಕೊಳ್ತೇನೆ. ಅದೇ ರೀತಿ ಡೈರೆಕ್ಟರ್ ಜಗರಾಜ್ ಅವರು ಆ ವೇದಿಕೆಯ ಕಾರ್ಯಕ್ರಮ ಅವ್ರು ಬರ್ತಾರೆ, ನಡಬಾರ ಮಧ್ಯದಲ್ಲಿ ಬರ್ತಾರೆ. ಹಾಗಾಗಿ ಈಗ ಮೊಟ್ಟ ಮೊದಲನೇದಾಗಿ ನಮ್ಮ ಬೀದರ್ ಜಿಲ್ಲಾ ಪಂಚಾಯತ್ ಸಿಇಒ ಅವರು, ಯಾಕಂದ್ರೆ ಈಗ ಬಾಬಾ ಸಾಹೇಬರ ಮಾಲಾರ್ಪಣೆ ಮಾಡಿ ಈ ಕಾರ್ಯಕ್ರಮವನ್ನು ವಿಧಿವತ್ತವಾಗಿ ಉದ್ಘಾಟಿಸಬೇಕು. ಕರ್ನಲ್ ಶರಣಪ್ಪರವರವರಿಗೆ ಹಾಗೂ ನಮ್ಮೆಲ್ಲರ ಹಿರಿಯರಾದ ನಿಮ್ಗೆ ವಿಶೇಷವಾಗಿ ನಾಟಕ ನಾನು ಮಾಡಕ್ ಬಂದಿದ್ದಿಲ್ಲ, ತಾತ್ಯಾರಾವ್ ಕಾಂಬಳೆ ಅವರು ಹೈದರಾಬಾದಿನ ಗೆಳೆಯರಿಗೆ ಭೇಟಿ ಮಾಡಿದಾಗ ये नाटक का प्रोग्राम है. अगर तात्याराव कांबळे साहब हमको उनको नहीं मिलाते तो ये नाटक हमारे कर्नाटक में नहीं आता था. ಮತ್ತೊಮ್ಮೆ ತಾತ್ಯಾರಾವ್ ಕಾಂಬಳೆಗೆ ಜೋರಾದ ಚಪ್ಪಾಳೆಯೊಂದಿಗೆ. ಇಲ್ಲಿ ಅನೇಕ ನನ್ನ ಗೆಳೆಯರು ಕೆಳಗಡೆ ಕೂತಿದ್ದೀರಿ. ನೀವು ವಿಠಲದಾಸ್ ಗಾಯಕ್ವಾಡ್ ಇರ್ಬೋದು, ನಮ್ಮ ಚಲುವ ಅವರು, ಸಿಂಧೆ ಅವರು, ಹೆಸರು ತಗೊಂಡ್ರೆ ಪೂರ ಬೀದರ್ ಜಿಲ್ಲೆ ಹೆಸರು ತಗೋಬೇಕಾಗ್ತದೆ. ಮತ್ತೊಮ್ಮೆ ಎಲ್ಲರನ್ನ ಮನದಲ್ಲಿ ನೆನೆಸ್ಕೊಂಡು ನಿಮ್ಮೆಲ್ಲರಿಗೆ ಭೀಮ ವಂದನೆಗಳನ್ನು ಹೇಳ್ತಾ ಸ್ವಾಗತವನ್ನು ಕೋರುತ್ತಾ ನಾವು ಈಗ ಒಂದು ಬಾಬಾ ಸಾಹೇಬರ ಹಾಡಿನೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಈಗ ಒಂದೇ ಒಂದು ನಿಮಿಷದಲ್ಲಿ ಎಲ್ಲ ಪೂಜ್ಯರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ. ಜಬ್ ತಕ್ ಸೂರಜ್ ಚಾಂದ್ रहेगा, ಜಬ್ ತಕ್ ಸೂರಜ್ ಚಾಂದ್ रहेगा. ಭಾರತೀಯ ಸಂವಿಧಾನಕ್ಕೆ, ಮಾತಾ ರಮಾಯಿಗೆ, ಮಾತಾ ಶ್ರೀ ರಮಾತಾಯಿಗೆ, ಭಾರತೀಯ ಸಂವಿಧಾನಕ್ಕೆ. ಇದೀಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಎಲ್ಲ ಧರ್ಮಗುರುಗಳು ಮತ್ತು ರಾಜಕೀಯ ಮುಖಂಡರುಗಳು ಪೂಜೆಯನ್ನು ಸಲ್ಲಿಸಿ ಈ ಕಡೆ ಬರ್ತಾ ಇದ್ದಾರೆ. ಪೂಜೆ ಆದ ತಕ್ಷಣ ಸಂವಿಧಾನದ ಪೀಠಿಕೆಯನ್ನ ನಮ್ಮ ಸಂದೀಪ್ ಕಾಂಟಿ ಅವರು ಓದ್ತಾರೆ. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಸ್ಥಳದಲ್ಲಿ ಎದ್ದು ನಿಂತು ನಿಮ್ಮ ಕೈಯನ್ನ ಮುಂದೆ ಮಾಡಿ ಇವತ್ತು ಸಂವಿಧಾನ ಪೀಠಿಕೆಯನ್ನ ನಮ್ಮ
ಪ್ರಸ್ತಾವನೆಯನ್ನ ವಾಚನ ಮಾಡ್ಬೇಕಂತೇಳಿ ಮನವಿ ಮಾಡ್ತೇನೆ. ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ನವೆಂಬರ್ 26ನೇ ತಾರೀಕಿನ ಈ ದಿನ ಈ ಮೂಲಕ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್.
ಬೀದರ್ ನಗರದ ಅಕ್ಕ ಮಹಾದೇವಿ ಕಾಲೇಜಿನಿಂದ ಕೆಬಿ ಬರುವ ರಸ್ತೆಯಲ್ಲಿರುವ ಮೆಗಾ ಶೋರೂಮ್ ಶ್ರೀ ತಿರುಮಲ ಸಿಲ್ಕ್ ನಿಮ್ಮದೇ ಆಗಿರ್ತಕ್ಕಂತಹ ವಿಶೇಷ big showroom Shri Tirumala silks showroom Bidar. ಬನ್ನಿ, ಒಮ್ಮೆ ಭೇಟಿ ಕೊಡಿ. ಶ್ರೀ ಬಾಬುರಾವ್ ಪಸಾರ್ಗೆ ಚಿಮ್ಕೋಡ್ ಅವರ ನೇತೃತ್ವದಲ್ಲಿ ಶ್ರೀ ಶ್ರೀಕಾಂತ್ ಪಸಾರ್ಗೆ, ಶ್ರೀ ಕೃಷ್ಣ ಪಸಾರ್ಗೆ ಅವರ ಸಮ್ಮುಖದಲ್ಲಿ ನಡೀತಕ್ಕಂಥ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.